ಮೇಲೆ ಪುಟಿತಾ ಇದೆ. ಇದು ಒಂದು ನಮ್ಮ ಗಮನಕ್ಕೆ ಬಂದಾಗ ನಾವು ಪತ್ರಿಕಾ ಮಾಧ್ಯಮದವರಿಗೆಲ್ಲ ಮಾಹಿತಿ ಕೊಟ್ವಿ. ಅವರೆಲ್ಲ ಬಂದು ಇದನ್ನು ಪರೀಕ್ಷೆಗೆ ಒಳಪಡಿಸಿದ್ರೆ ಇವತ್ತು ಇಂಥ ಕಳಪೆ ಮಟ್ಟದ ಆಹಾರವನ್ನು ಇವತ್ತು ನಮಗೆ ಸರಬರಾಜು ಆಗ್ತಾ ಇದೆ ನಮ್ಮೆಲ್ಲ ಸೊಸೈಟಿಗಳಲ್ಲಿ. ಈ ಸೊಸೈಟಿಯಲ್ಲಿ ಬಂದಿರುವಂಥ ಅಕ್ಕಿಯಲ್ಲಿ ಇಂಥ ಒಂದು ಪ್ರಕರಣ ನಡೆದಿದೆ. ಇದೊಂದೇ ಅಲ್ಲ, ಇವತ್ತಿನ ದಿವಸ ಸರ್ಕಾರದವ್ರು ಕೊಡುವಂಥ ಫ್ರೀಯಾಗಿ ಕೊಡ್ತೀವಿ ಅಂತ ಹೇಳುವಂಥ ಯಾವುದೇ ಅಕ್ಕಿಯಲ್ಲಿ ಇವತ್ತು ಅಂಗನವಾಡಿಯಲ್ಲಿ ನಮ್ಮ ಚಿಕ್ಕ ಚಿಕ್ಕ ಮಕ್ಕಳು ಹೋಗ್ತಾರೆ, ಶಾಲೆಗಳಲ್ಲಿ ನಮ್ಮ ಮಕ್ಕಳು ಇರ್ತಾರೆ, ಅವರಲ್ಲಿ ಕೂಡ ಇಂಥ ಅಕ್ಕಿ ಮಿಕ್ಸ್ ಆಗಿ ಬಂದಿತ್ತಪ್ಪ ಅಂತಂದ್ರೆ ನಮ್ಮ ಇವತ್ತು ಪ್ರಾಣಗಳಿಗೆ ಎಷ್ಟು ಅಪಾಯ ಇದೆ ಅನ್ನೋದನ್ನ ತಾವು ತಿಳ್ಕೋಬೇಕು. ಹಿಂಗಾಗಿ ಇಂಥ ಅಕ್ಕಿ ಎಲ್ಲಿಂದ ಸರಬರಾಜು ಆಗ್ತಿದೆ ಅನ್ನೋದ್ರ ಬಗ್ಗೆ ಸಮಗ್ರ ತನಿಖೆ ಆಗಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಯಾಕಂತಂದ್ರೆ ಇವತ್ತು ನಾವು ತಿನ್ನುವಂಥ ಆಹಾರದಲ್ಲಿ ಇಂಥ ಒಂದು ಪ್ಲಾಸ್ಟಿಕ್ ಇದೆ ಅಂತಂದ್ರೆ ಮುಂದೆ ಎಲ್ಲ ಜೀವಕುಲಕ್ಕೇನೆ ಮಾನವ ಕುಲಕ್ಕೇನೆ ಇದು ಅಪಾಯವನ್ನು ತಂದೊಡ್ತದೆ.
ನಾನು ಗಂಗಾವತಿ ಆಹಾರ ನಿರೀಕ್ಷಕನಿದ್ದು ಇಂದು ಮಧ್ಯಾಹ್ನ ನನಗೆ 1 ಗಂಟೆಗೆ ಫೋನ್ ಬಂತು. ಫೋನ್ ಬಂದ ಮೇಲೆ ಹಿಂಗೆ ಶ್ರೀರಾಮನಗರದಲ್ಲಿ 6ನೇ ವಾರ್ಡು ಬಂಜಾರು ಓಣಿಯಲ್ಲಿ PDS ಅಕ್ಕಿಗೆ ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಆಗಿದೆ ಅನ್ನೋ ಸಂಗತಿಯನ್ನು ತಿಳಿಸಿದರು. ಆನಂತರ ನೇರವಾಗಿ ನಾನು ಶ್ರೀರಾಮನಗರಕ್ಕೆ ಭೇಟಿ ನೀಡಿ ನ್ಯಾಯಬೆಲೆಯಲ್ಲಿ ಅಕ್ಕಿ ಮತ್ತು ಈಗ ಇಲ್ಲಿರ್ತಕ್ಕಂಥ ಅಕ್ಕಿ ಮತ್ತು ಸುಟ್ಟಿರ್ತಕ್ಕಂಥ ಅಕ್ಕಿ ಅವುಗಳೆಲ್ಲ ಪರಿಶೀಲನೆ ಮಾಡಿದೆ. ಆದರೆ ನಿಜವಾಗಲೂ ನಮಗೆ ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಆಗಿದೆ ಅನ್ನೋದು ನಮ್ಮ ಕಡೆಯಿಂದ ಹೇಳಕ್ಕೆ ಸಾಧ್ಯ ಆಗಿಲ್ಲ. ಅದು ಲ್ಯಾಬ್ ಇದೆ ಕೊಪ್ಪಳದಲ್ಲಿ, ಆ ಲ್ಯಾಬಿಗೆ ಕಳಿಸ್ಕೊಡ್ತೀವಿ. ಪಬ್ಲಿಕ್ ಸಮಕ್ಷಮ ಅವ್ನು ಸೀಸ್ ಮಾಡ್ತಾ ಇದ್ದೀನಿ. ಸೀಲ್ ಮಾಡಿ ಸುಮಾರು ಒಂದು ಪಾವು ಕೆಜಿ ಸೀಸ್ ಮಾಡಿ ಕಳಿಸ್ತೀನಿ. ಆಮೇಲೆ ಅಕ್ಕಿ ಅನ್ನ ಮಾಡಿದ ಮೇಲೆ ಅನ್ನ ಮುದ್ದಿ ಆಗಿದೆ ಅಂತ ಮುದ್ದಿ ತೋರಿಸಿದ್ರೆ ಅದು ಮುದ್ದಿ ಆಗಿದೆ ನಿಜ. ಆದ್ರೆ ಅಕ್ಕಿದು ಏನು ಫಾಲ್ಟ್ ಇದೆಯಾ, ಅಕ್ಕಿಯಲ್ಲಿ ಪ್ಲಾಸ್ಟಿಕ್ ಮಿಕ್ಸ್ ಆಗಿದೆಯಾ ಅನ್ನೋದ್ರ ಬಗ್ಗೆ ನಮಗೆ ಗ್ಯಾರಂಟಿ ಇಲ್ಲ. ಆದ್ರಿಂದ ಅದು ಲ್ಯಾಬ್ನಾಗ ಚೆಕ್ ಮಾಡ್ಬೇಕಂತ ನಾವು ಲ್ಯಾಬಿಗೆ ಕಳಿಸ್ತೀವಿ.
ನಿಮ್ಮ ನಿರ್ಲಕ್ಷ್ಯನ?
ನಿರ್ಲಕ್ಷ್ಯ ಅಂತಿಲ್ಲ, ನಾವು ಗೌರ್ಮೆಂಟಿಂದ ಬಂದಿದ್ದನ್ನು ಕಳಿಸಿದ್ವಿ, ನಿರ್ಲಕ್ಷ್ಯ ಅಂತಲ್ಲ. ನಾವು ಗೌರ್ಮೆಂಟಿಂದ ಏನು ನಮ್ಮ KSS ಕೂಡ ಸಪ್ಲೈ ಆಗಿದೆ, ಸಪ್ಲೈ ಆದ ಅಕ್ಕಿನೇ ಇಲ್ಲಿ ಕಳಿಸಿರ್ತೀವಿ ನಾವು. ಬೇರೆ ಅಕ್ಕಿ ಯಾವ್ದು ಮಿಕ್ಸ್ ಆಗೋ ಚಾನ್ಸಸ್ ಇರಂಗಿಲ್ಲ.
ರಬ್ಬಲ್
ಶ್ರೀಮಂತ ಅಷ್ಟೇ ಇರ್ತಾರೆ.
ನೋಡ್ರಿ ಸಾಲಿ
ಸಾಲಿಗೆ ಹೋಗ್ರಿ, ಸಾಲಿಗೆ ಸಣ್ಣ ಹುಡ್ರಿಗೆ ಎಲ್ಲ ಏನೇನಾದ್ರೆ ಬಿಸಿಲು ಕಾಲ
ತವಾರ ಘಾಲ್ ಕರ್ ತವಾರ
ಮಾಡ್ಯಾರ ನೋಡ್ರಿ.
ತವಾರ
ಬೀಳ್ತೈತೆ ನೋಡಿ, ಅದು ಚಮಚ
ಡಾಂಬರ್ ಆಗಾಕತ್ತಾರ ನೋಡ್ರಿ, ಡಾಂಬರ್ ಆಗಾಕತ್ತಾರ.
ಜನ ಪೇಟ್ ದುಕ್ರೋ ರೇ ಭಯ್ಯಾ, ಅಂಗಡಿ ಲಾಗ್ರಿ
ಮೊಸರು ಅಕ್ಕಿ ಇವು ನೀವು ಸಪ್ಲೈ ಮಾಡಿದ ಅಕ್ಕಿ, ಸೊಸೈಟಿ ಅಕ್ಕಿ.
ಇದು ಆರನೇ ಶ್ರೀರಾಮ ಆರನೇ ವಾರ್ಡ್ ಇದು. ಅಕ್ಕಿ ಅನ್ನ ಮಾಡಿದಾಗೆಲ್ಲ ಮೆತ್ತಗ ಈ ಥರ ಆಗೈತೆ. ನಮ್ಮ ಮಕ್ಕಳು ಕೂಡ ತಿಂತಾರೆ ಎಲ್ಲರೂ ಸ್ಕೂಲಲ್ಲಿ, ಅಂಗನವಾಡಿಯಲ್ಲಿ ಈ ಥರ ಇದ್ರೆ ಹೆಂಗ್ರಿ?
ನಮಗೆಲ್ಲ 8 ದಿನ ಆಯ್ತು ಸರ್ ಹೊಟ್ಟೆ ನೋವಿದ್ದು. ಮನ್ಯಾಗೆಲ್ಲ ಹೇಳ್ತಾ ಇದ್ರಿ ಅಲ್ಲ ಅಂತ ಅನ್ನಕೊಂತಾರೆ. ಇವತ್ತೇ ನಾವು ತೆಗ್ದಿದ್ವಿ, ಕಂಡು ಇವತ್ತು. ಪ್ಲಾಸ್ಟಿಕ್ ಥರ ಮೆತ್ತಗಿದೆ ಸರ್ ಅಕ್ಕಿ, ಕರ್ರಗೆ ಬರ್ತಾ ಇದೆ ರೀ.
ಈಗ ದುಡ್ಡು ಒಂದ್ ಇಲ್ರಿ, ಕೆಲಸ ಏನಿಲ್ಲ. ಇಂಥ ರೇಷನ್ದಾಗ ಇಂಥ ಮೋಸ ಮಾಡ್ಕೇಸಿ ಅಕ್ಕಿ ಕಳ್ಸ್ಯಾರ. ಮಳೆ ಇಲ್ಲ, ಮಾರಿಲ್ಲ, ಏನಿಲ್ಲ. ಸಣ್ಣ ಸಣ್ಣ ಮಕ್ಕಳು ಬಿಟ್ಕೇಸಿ ಇಂಥ ಅಕ್ಕಿ ಕಳ್ಸ್ದಂದ್ರ ನಾವು ತಿಂದ್ಗೆ ಸಾವ್ನೇನ್ರಿ? ಈಸ ಕಳ್ಸ್ರಿ ಅಷ್ಟೇ ರೀ. ಇದು ಸಣ್ಣ ಸಣ್ಣ ಮಕ್ಕಳಿಗೆ ಹಾಕೇಸಿ ದವಾಖಾನಿ ತೋರಿಸ್ಬೇಕಾ ಏನ್ ನಾವು ಏನ ಅದೇ ಈ ಮಾಡ್ಕೋತಿರ್ಬೇಕು ಬರೇ?
ಅದೇ ಸುಟ್ಟಿ ಪ್ಲಾಸ್ಟಿಕ್ ಕರಗಾಗ್ಬಿಟ್ಟೈತೆ. ಸೋನಾ ಮಸೂರಿ ಸುಟ್ಟಿದ್ರೆ ಅಕ್ಕಿ ಹಂಗೆ ಇದೆ, ಇದು ಸುಟ್ಟಿದ್ರೆ ಪ್ಲಾಸ್ಟಿಕ್ ಆಗುತ್ತೆ, ಪ್ಲಾಸ್ಟಿಕ್ ಸುಟ್ಟು ಹೋಗುತ್ತೆ.
ಸೊಸೈಟಿ ಹಿಂಗೆ ಯಾಕಾತಿದು? ಇಡಪ್ಪ, ಇಡು. ಬೇಕು, ಇಡು. ಒಂಡಿ ಒಂಡಿ ಇಡು. ಏನು ಅನ್ನ ಮಾಡಿದ್ರ? ಹಂಚಿದ ಮೇಲೆ ಚಾನ್ಸಸ್ ಇಲ್ಲ. ತಡಿ, ಬರ್ತೀನಿ ನಾನು, ಅದಕ್ಕೆ ಬಂದೇನಿ. ಬರ, ಏನಾಯ್ತು?
ఇప్పుడు లోడ్ మొత్తం వచ్చింది కదా, లోన్ అబ్జర్వ్ చేసి పట్టించేద్దామా?
ಮೇಲ್ಗಡೆ ಬರ್ತಾ ಬಂದಿದ್ದೀವಿ. ಚೆಕ್ ಮಾಡೋಣ ಸರ್. ಈಗ ಅವನಕ್ಕಿ ನನಗೆ ಒಂದು 8 ಕವರ್ ತರ್ಸಿ, ಪ್ಲಾಸ್ಟಿಕ್ ಕವರ್ಸ್. ಹೌದು ಸರ್. ನಾನು ಸೈನ್ ಮಾಡ್ತೀನಿ.